ಹಾ ನಾನು ಮಾಡ್ತಾ ಇದ್ದೀನಿ ನನಗೂ ಗೊತ್ತಾಗಬೇಕಲ್ಲ ನಾನು ಏನು ಮಾತಾಡ್ತೀನಿ ಅಂತ ಅಲ್ಲ ಇವಾಗ ನೀವು ಕ್ಯಾಶ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ ಮನೆ ಮುಂದೆ ನಿಂತ್ಕೋತೀರಾ ಅವ್ರ ಜನರಲ್ಲ ಯಾವ ಎಷ್ಟಿದೆ ಅಂತ ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಗೊತ್ತಾಗುತ್ತೆ ಹಾಂ ಯಾವ ಬಿಸಿ ಸೆನ್ಸಸ್ ಮಾಡ್ತಾ ಇದೀರಾ ನೀವು ಏನು ಏನು ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್ ಈ ತರ ಸರ್ಕಾರಗಳು ಮೋಸ ಮಾಡಿಬಿಟ್ಟು ಸಮಾಜ ಹೊಡೆದು ನಮ್ಮ ಟ್ಯಾಕ್ಸ್ ಪೇರ್ ದುಡ್ಡನ್ನ ಹಾಳು ಮಾಡ್ತೀರಲ್ಲ ಅದು ನ್ಯಾಯನಾ ಹೇಳಿ ಜನಗಳಿಗೆ ಹೋಗ್ಯಲ್ ಹೇಳಿ ಯಾರು ನಿಮ್ಗೆ ಹೇಳಿದ್ದಾರೆ ಆಫೀಸರ್ಸ್ ಅವ್ರು ಹೇಳಿ ಜನ ಹೆಂಗೆ ಹೋಗಿದ್ದಾರೆ ಅಂತ ನನ್ನ ಮಗ ರೆಕಾರ್ಡ್ ಮಾಡ್ಕೊಮ್ಮ ನಾನೇ ಹೇಳ್ತಾ ಇದ್ದೀನಿ ಒಬ್ಬ ಸಿಟಿಜನ್ ಆಗಿ ವೋಟರ್ ಆಗಿಬಿಟ್ಟು ಹೇಳ್ತೀನಿ ಜನಗಳಿಗೆ ಮೋಸ ಮಾಡಿಬಿಟ್ಟು ಈ ಸರ್ಕಾರ ಏನು ಸಾಧನೆ ಮಾಡಕ್ಕೆ ಹೋಗ್ತಾ ಇದ್ದೀರಾ ಈ ಥರ ಮನೆ ರೋಡ್ ರೋಡಲ್ಲಿ ಹೋದ್ರೆ ಯಾವ ಜಾತಿ ಜನ ಇದ್ದಾರೆ ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ ಎಸ್ ಸಿ ಎಸ್ ಟಿಗಳು ಜನರಲ್ಲು ಜನರಲ್ ಅಂದರೆ ಪರ್ಸೆಂಟೇಜ್ ಎಷ್ಟಿದೆ ಅಲ್ಲ ಎಲ್ಲಿದೆ ಫಾರ್ಮ್ ಎಲ್ಲಿದೆ ಫಾರ್ಮ್ ಟ್ವೆಂಟಿ ಸಿಕ್ಸ್ ಏನೋ ಫಿಲ್ ಮಾಡಿದಾಗ ನಮ್ಮ ಡಿಟೇಲ್ ಹಾಕಬೇಕು ನಮ್ಮ ಏಜ್ ಎಷ್ಟು ಫ್ಯಾಮಿಲಿ ಡಿಟೇಲ್ ಹಾಕಬೇಕು ಎಲ್ಲ ಹಾಕ್ತಾ ಇದ್ದೀರಾ ಆನ್ ಮಾಡಿ ಇಲ್ಲ ಇಲ್ಲ ಆಫ್ ಮಾಡಬೇಡಿ ಆಫ್ ಮಾಡಬೇಡಿ ಬಿಕಾಸ್ ಐ ವಾಂಟ್ ದಿಸ್ ರೆಕಾರ್ಡ್ ದಿಸ್ ನಾಟ್ ಗೌರ್ಮೆಂಟ್ ಫಾರ್ಮ್ ಹೇಳಿ ಈಗ ನಿಮ್ದು ಏನು ಬರುತ್ತೆ ಸರ್ See, is Show it? me the form. Yeah, this, this, is, this is the form for us so uh, online. You are, then allow the people to do it, register themselves. But na? Sometimes, no, no, we should only do it, sir. Then you should enter in front of us, not yeah, in the when, piece of paper. When we are entering, no, what is happening this one, no, sir? We are getting the delay. delay. No so problem. What we are doing? We are entering. No, I, one, don't sir, I don't know what you enter when you go there. See now, okay. When I do like this, okay.

ದೇಶದ್ರೋಹಿ ನಾನು ಹೇಳ್ತಾ ಇದ್ದೀನಿ ಮೇಡಮ್ ರೆಕಾರ್ಡ್ ಮಾಡ್ತಾ ಇದ್ದೀನಿ ನಾನು ವಯಸ್ಸು ಬರದಿರ ಪುಟ್ ಇನ್ ಸೋಷಿಯಲ್ ಮೀಡಿಯಾ ಓಕೆ ದೇಶ ಕಾಂಗ್ರೆಸ್ ಏನು ಗೊತ್ತಾ ಸಿಗಳೇ ಬೇರೆ ಮಿಕ್ಕಿ ಜನನೇ ಬೇರೆ ಎಪ್ಪತ್ತೈದು ವರ್ಷದಿಂದ ಎಸ್ ಸಿಗಳಿಗೆ ರಿಸರ್ವೇಷನ್ ಕೊಟ್ಟು ಅವ್ನೇನು ಉದ್ದಾರ ಮಾಡಲಿಲ್ಲ ಬರೀ ಅವ್ರು ಓಡ್ ತೊಗೊಂಡ್ರೆ ಬರ್ತು ಅವ್ರಿಗೆ ಎಜುಕೇಶನ್ ಕೊಡ್ಲಿಲ್ಲ ಏನೂ ಮಾಡಲಿಲ್ಲ ಇದನ್ನೇನೋ ಮುಂದುವರಿಸ್ತಾ ಇದ್ದಾರೆ ಖಂಡಿತ ನನ್ನ ಮಕ್ಕಾನು ತೋರಿಸ್ಕೊತೀನಿ ನೋಡಿ ಖಂಡಿತ ಈ ಸೆನ್ಸಸ್ ಮೋಸ ನಡೀತಾ ಇದೆ ಯಾವ್ದನ್ನು ಸರಿಯಾಗಿ ಮಾಡ್ತಾ ಇಲ್ಲ ರೋಡ್ ನಿಂತ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದಾರೆ ಪಾಪ ಇವ್ರು ಮೂರು ಜನ ಬಂದಿದ್ದಾರೆ ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಟೀಚರ್ಸ್ ಆಗ್ಬಿಟ್ಟು ನಾವು ಏನು ಮಾಡಬೇಕು ಅಂತ ಕೇಳ್ತಾರೆ ಅವ್ರ ಜೊತೆ ಇಬ್ರು ಮಕ್ಕಳು ಬಂದಿದ್ದಾರೆ ಅವ್ರ ಟೀಚರ್ ಏನೋ ಅವ್ರ ಐಡಿ ನಂಗೆ ಗೊತ್ತಿಲ್ಲ ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದಾರೆ ಯೂಸಿಂಗ್ ಅ ಕಿಡ್ಸ್ ಇಲ್ಲ ಮೇಡಮ್ ನೋ ಮೇಡಮ್ ಇದು ಎಷ್ಟು ಕಷ್ಟ ಆಗ್ತದೆ ಏನ್ ನೋವು ಅಂತ ಫಲಗಾಮಲ್ ಆದಾಗ ಫಲಗಾಮಲ್ ಆಗಿದ್ ನೋ ನನ್ಗಿದೆ ನನ್ನ ಸಂಸಾರ ಇದ್ದಿದ್ರೆ ಮೇಡಮ್ ಇಟ್ಸ್ ನಾಟ್ ಕ್ವಶನ್ ಆಫ್ ಬೀಂಗ್ ಎಕ್ಸಿ ಅಬ್ಸುಲೂಟ್ಲಿ ಐ ಹ್ಯಾವ್ ನೋ ಡೆನಾಯ್ ಇಟ್ಸ್ ನಾಟ್ ಅವರ್ ಸ್ಕೂಲ್ ಸ್ಟೂಡೆಂಟ್ಸ್ ಆಲ್ಸೋ ದೇ ಆರ್ ಎಕ್ಸ್ ಸ್ಟೂಡೆಂಟ್ಸ್ ಇಟ್ಸ್ ರಾಂಗ್ ಲೆಟ್ ದಮ್ ರೀಡ್ ಲೆಟ್ ದ್ ಸ್ಟಡಿ ಲೆಟ್ ಎಂ ಪ್ರೋಗ್ರೆಸ್ ಇನ್ ದೇರಿಯರ್ ಬಿ ಅ ಗುಡ್ ನೇಷನ್ ಡಿಫೆನ್ಸ್ ಅಲ್ಲಿ ಬ್ರೀಫಿಂಗ್ ಎರಡು ಹೆಣ್ಣು ಮಕ್ಕಳು ಬಂದಿದ್ರಲ್ವಾ ಈ ಮಕ್ಕಳು ಹಂಗಾಗ್ಲಿ ಓದ್ಲಿ ದೇ ಲೆಟ್ ಬಿಲ್ ದರಿಯರ್ ಐ ಅಪ್ರಿಶಿಯೇಟ್ ಮೈ ಆಸ್ ಅಂಟ್ ಯು ಆರ್ ಹೆಲ್ಪಿಂಗ್ ಬಟ್ ನಥಿಂಗ್ ರಾಂಗ್ ಇನ್ ದಟ್ ಐ ನಾಟ್ ಸೇಯಿಂಗ್ ಯುವರ್ ಡೂಯಿಂಗ್ ಎನಥಿಂಗ್ ರಾಂಗ್ ಕೆಟ್ಟ ಕೆಲಸ ನೀನ್ ಮಾಡ್ತಾ ಇಲ್ಲ ಬಟ್ ಆದ್ರೆ ಇದಕ್ಕೆಲ್ಲ ನಮ್ ದುಡ್ಡು ಸೆನ್ಸರ್ಗೆ ಸಾವಿರ ಕೋಟಿ ಖರ್ಚಾಯ್ತು ಅಂತ ಹೇಳ್ತಾರಲ್ಲ ಆ ತರ ಸ್ಟಾಫನ್ ಕರ್ಕೊಂಡ್ಬಂದು ಅವ್ರ ಕೈಯಿಂದ ಮಾಡ್ಸ್ಲಿ ಬಿಬಿಎಂಪಿ ಬಿಬಿಎಂಪಿ ಅವ್ರು ಮಾಡಬೇಕು ಏನಕ್ಕೆ ಇರೋದು ತೋರಿಸಲ್ವಾ ಬಜೆಟ್ ಅಲ್ಲಿ ತೋರಿಸಲ್ವಾ ಕ್ಯಾಶ್ ಸೆನ್ಸಸ್ ಮಾಡ್ಲಿ ಸಾವಿರ ಕೋಟಿ ಖರ್ಚಾಯ್ತು ಅಂತ ಅದು ದುಡ್ಡು ಯಾರು ಕೊಡ್ತಾರೆ ನನ್ನ ಮನೆ ಟ್ಯಾಕ್ಸ್ ನನ್ನ ರೋಡ್ ಟ್ಯಾಕ್ಸು ನನ್ನ ಗಾಡಿ ಟ್ಯಾಕ್ಸು ನನ್ನ ಇನ್ಕಮ್ ಟ್ಯಾಕ್ಸು ಅದನ್ನೇ ತಾನೇ ಯೂಸ್ ಮಾಡೋದು ಏನ್ ಮಾಡ್ತಾ ಇದಾರೆ ಇಲ್ಲಿ ಸಾರಿ ಮೇಡಮ್ ನಾನು ಕೊಡಲ್ಲುಟಿಟನ ಪಬ್ಲಿಕ್ ಹಾಕ್ತೀನಿ ಮಕ್ಕಳ ಎಡೀಟ್ ಮಾಡಿ ಕಳಿಸ್ತೀನಿ